Audio Jungle. ರಾಜ್ಯದಲ್ಲಿರುವ ವಿದ್ಯಾರ್ಥಿಗಳ ಹಕ್ಕುಗಳ ರಕ್ಷಣೆ ಹಾಗೂ ಅವರ ಸಮಸ್ಯೆಗಳನ್ನು ಆಲಿಸಿ ಪರಿಹಾರ ಒದಗಿಸಲು ನಮ್ಮ ತಂಡವು ವಿದ್ಯಾರ್ಥಿ ನ್ಯಾಯ ಯಾತ್ರೆ ಎನ್ನುವ ಮಹತ್ವಾಕಾಂಕ್ಷೆಯ ಪ್ರಯತ್ನ ಆರಂಭಿಸಿದೆ ಎಂದು ಭಾರತೀಯ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮನೀಶ್ ಬಿ.ರಾಜ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿ, ಹಾಸ್ಟೆಲ್ ಕೊರತೆ ಇದೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಯಾವ ಕಾರಣಕ್ಕೆ ವಿದ್ಯಾರ್ಥಿಗಳು ಓದಿನಿಂದ ಹೊರಗೆ ಉಳಿಯುತ್ತಿದ್ದಾರೆ ಎಂಬುದರ ಬಗ್ಗೆ ಅಧ್ಯಯನ ಮಾಡಿ ವಿದ್ಯಾರ್ಥಿಗಳಿಂದಲೂ ಅಭಿಪ್ರಾಯ ಪಡೆದು ವರದಿ ಸಿದ್ಧಪಡಿಸಲಾಗುವುದು. ಸಮಾನ ಶಿಕ್ಷಣ, ಪ್ರಾಮಾಣಿಕ ವಿದ್ಯಾರ್ಥಿ ನೀತಿಗಳು, ಆರ್ಥಿಕ ನೆರವು, ಕೌಶಲ್ಯ ವಿಕಾಸ, ಭದ್ರತಾ ಉದ್ಯೋಗಾವಕಾಶ ಸಿಗಬೇಕು ಎಂಬುದು ನಮ್ಮ ಬೇಡಿಕೆಯಾಗಿದೆ. ಶಿಕ್ಷಣ ವ್ಯವಸ್ಥೆಯಲ್ಲಿ ಸುಧಾರಣೆ ಆಗಬೇಕು. ಅರ್ಹ ವಿದ್ಯಾರ್ಥಿಗಳಿಗೆ ಸಕಾಲಕ್ಕೆ ವಿದ್ಯಾರ್ಥಿ ವೇತನ ದೊರೆಯಬೇಕು. ಹಾಸ್ಟೆಲ್ಗಳನ್ನು ಸುಧಾರಣೆ ಮಾಡಿ ಅಲ್ಲಿ ಶುದ್ಧ ಮತ್ತು ಗುಣಮಟ್ಟದ ಆಹಾರ ನೀಡಬೇಕು ಎಂದು ಒತ್ತಾಯಿಸಿದರು. ರಾಜ್ಯದ ವಿದ್ಯಾರ್ಥಿಗಳ ಹಕ್ಕುಗಳನ್ನು ರಕ್ಷಿಸಲು ಹಾಗೂ ಅವರ ಸಮಸ್ಯೆಗಳನ್ನು ಆಲಿಸಿ ಪರಿಹಾರ ಒದಗಿಸಲು ನಮ್ಮ ತಂಡವು ಈ ಯಾತ್ರೆ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಎಂಟು ಜಿಲ್ಲೆಗಳನ್ನು ಪ್ರವಾಸ ಮಾಡಿದ್ದೇವೆ. ಹಾಸನ ವಿವಿಗೂ ಭೇಟಿ ನೀಡಿದ್ದೇವೆ ಎಂದರು. ವಿದ್ಯಾರ್ಥಿ ಸಮುದಾಯದ ಪರವಾಗಿ ಅವರ ಹಕ್ಕುಗಳಿಗಾಗಿ ಹೋರಾಟಕ್ಕೆ ಮುಂದಾಗಿರುವ ನಮಗೆ ಎಲ್ಲ ವಿದ್ಯಾರ್ಥಿಗಳು, ಪೋಷಕರು, ಶಿಕ್ಷಕರು ಮತ್ತು ನಾಗರಿಕ ಸಮಾಜದ ಬೆಂಬಲ ನೀಡಬೇಕೆಂದು ಮನವಿ ಮಾಡಿದರು. ಡ್ರಗ್ಸ್ ಮತ್ತು ರ್ಯಾಗಿಂಗ್ ಪಿಡುಗು ನಿರ್ಮೂಲನೆ, ವಿದ್ಯಾರ್ಥಿನಿಯರ ಸುರಕ್ಷತೆ, ಸರ್ಕಾರಿ ವಿದ್ಯಾಸಂಸ್ಥೆಗಳ ಬಲವರ್ಧನೆ ನಮ್ಮ ಉದ್ದೇಶ ಎಂದ ಅವರು, ಇದೇ ವೇಳೆ ಹಾಸನ ವಿವಿಯನ್ನು ಇಲ್ಲೇ ಉಳಿಸಬೇಕು ಎಂಬ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದರು. ವಿಶ್ವವಿದ್ಯಾಲಯಗಳು ಏನೆಲ್ಲ ಸಮಸ್ಯೆ ಅನುಭವಿಸುತ್ತಿದೆ, ಹಾಸ್ಟೆಲ್ ಕೊರತೆ ಇದೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಯಾವ ಕಾರಣಕ್ಕೆ ವಿದ್ಯಾರ್ಥಿಗಳು ಓದಿನಿಂದ ಹೊರಗೆ ಉಳಿಯುತ್ತಿದ್ದಾರೆ ಎಂಬುದರ ಬಗ್ಗೆ ಅಧ್ಯಯನ ಮಾಡಿ ವಿದ್ಯಾರ್ಥಿಗಳಿಂದಲೂ ಅಭಿಪ್ರಾಯ ಪಡೆದು ವರದಿ ಸಿದ್ಧಪಡಿಸಿ ಸರ್ಕಾರಕ್ಕೆ ವರದಿ ನೀಡಲು ವಿದ್ಯಾರ್ಥಿ ನ್ಯಾಯಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ತಮ್ಮ ಹೋರಾಟದ ಉದ್ದೇಶವನ್ನು ತಿಳಿಸಿದರು.
ನಂತರ ಒಂದು ಡೀಟೇಲ್ ರಿಪೋರ್ಟ್ ನನಗೆ ನೀವು ತಂದ್ಕೊಡ್ತೀರಾ, ಅದ್ರ ಜೊತೆಗೆ ಡ್ರಾಪ್ ಔಟ್ ನು ಕೂಡ ಹೇಗೆ ತಡೆಗಟ್ಟಬಹುದು, ಅದೇ ರೀತಿ ಅನ್ಎಂಪ್ಲಾಯ್ಮೆಂಟ್ ಏನ್ ಇವತ್ತು ಜಾಸ್ತಿ ಆಗಿದೆ, ಯಾವ ಕಾರಣದಿಂದಾಗಿ ಇನ್ನ ಎಂಪ್ಲಾಯ್ಮೆಂಟ್ ಸಿಗ್ತಾ ಇಲ್ಲ, ವಿದ್ಯಾರ್ಥಿಗಳಲ್ಲಿ ಏನಿದೆ ಆ ಒಂದು ಒಪಿನಿಯನ್ ಅದನ್ನು ನೀವು ತಿಳ್ಕೊಂಡು ನನಗೆ ಒಂದು ರಿಪೋರ್ಟ್ ಕೊಡಿ ಅಂತ ತಿಳಿಸಿದ್ದಾರೆ. ಅದೇ ರೀತಿ ನಾವು ಶುರು ಮಾಡಕ್ ಮುನ್ನ ನಮ್ಮ ಉನ್ನತ ಶಿಕ್ಷಣ ಸಚಿವರಾದ ಎಂ ಸಿ ಸುಧಾಕರ್ ಸಾಹೇಬ್ರನ್ನು ಭೇಟಿ ಮಾಡಿದೀವಿ. ನಾವ್ ಏನ್ ಮಾಡ್ಬೇಕು ಅದನ್ನ ನಾವು ಕೂತು ಬಗೆಹರಿಸೋಣ ಅಂತ ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಹಾಗೆ ವೈಸ್ ಚೇರ್ಮನ್ ನಮ್ಮ ಹೈಯರ್ ಎಜುಕೇಶನ್ ಕೌನ್ಸಿಲ್ ಕೌನ್ಸಿಲ್ ನ ವೈಸ್ ಚೇರ್ಮನ್ ನಿರಂಜನ್ ಸರ್ನು ಕೂಡ ಭೇಟಿ ಮಾಡಿ ಈ ವಿಚಾರದ ಬಗ್ಗೆ ಡೀಟೇಲ್ ರಿಪೋರ್ಟ್ ಕೊಟ್ಟಾಗ ಅವರು ಕೂಡ ನಿಮ್ ಯಾತ್ರೆ ಎಲ್ಲ ಮುಗಿದ ನಂತರ ನಮಗೂ ಒಂದು ಕಾಪಿ ತಂದು ಕೊಡಿ, ನಮಗೂ ಆ ವಿಚಾರಗಳು ವಿದ್ಯಾರ್ಥಿಗಳು ಏನು ಇಡೀ ರಾಜ್ಯಾದ್ಯಂತ ಹೈಯರ್ ಎಜುಕೇಶನ್ ಅಲ್ಲಿ ಹೈಯರ್ ಎಜುಕೇಶನ್ ಐದು ಡಿವಿಷನ್ ಇದೆ. ಒಂದು graduate studies, agricultural science studies, medical science studies, legal studies, law ಓದುವಂತ ವಿದ್ಯಾರ್ಥಿಗಳು ಹಾಗೂ ಟೆಕ್ನಿಕಲ್ ಸ್ಟಡೀಸ್, ಇಂಜಿನಿಯರಿಂಗ್, ಈ ಐದು ವಿಭಾಗದಲ್ಲಿ ನಾವೆಲ್ಲವನ್ನೂ ಕವರ್ ಮಾಡಿ ರಾಜ್ಯಾದ್ಯಂತ ನಾವು ಆ ವಿದ್ಯಾರ್ಥಿಗಳ ಒಂದು ಸಮಸ್ಯೆಗಳನ್ನ ಒಂದು ರಿಪೋರ್ಟ್ ಕಲೆಕ್ಟ್ ಮಾಡ್ಕೊಂಡು ಅದಕ್ಕೆ ಏನ್ ಪರಿಹಾರ ಕೊಡ್ಬೋದು ಅಂತ ಒಂದು ಸಜೆಷನ್ ಮುಖಾಂತರ ನಾವು ಈ ಎಲ್ಲಾ ಪ್ರಮುಖ ವ್ಯಕ್ತಿಗಳಿಗೆ ನಮ್ಮ ಮೆಮೊರಂಡಮ್ ನ ಸಲ್ಲಿಸ್ತಾ ಇದೀವಿ. ಅದೇ ರೀತಿ ಇದೆಲ್ಲ ಮುಗಿದು ಕೊನೆಗೆ ನಾವೇನ್ ತುಮಕೂರು ಜಿಲ್ಲೆ ಕೊನೆಯದ ಕೊನೆಯದಾದ ಜಿಲ್ಲೆ ಇದೆ, ಅದು ನಮ್ಮ ಏಪ್ರಿಲ್ ಎಂಡ್ ಅಷ್ಟರಲ್ಲಿ ನಾವು ಕ್ಲಿಯರ್ ಮಾಡ್ತೀವಿ. ಅದ ನಂತರ ಬೆಂಗಳೂರಿನಲ್ಲಿ ಒಂದು ಕನ್ಕ್ಲೂಡಿಂಗ್ ಪ್ರೋಗ್ರಾಮ್ ನ, ಈ ಯಾತ್ರೆಯದು ಏನ್ ಕನ್ಕ್ಲೂಡಿಂಗ್ ಪ್ರೋಗ್ರಾಮ್ ಇದೆ ಅದನ್ನ ನಾವು ಬೆಂಗಳೂರಲ್ಲಿ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದೀವಿ. ಆ ಪ್ಲಾಟ್ಫಾರ್ಮ್ ಅಥವಾ ಆ ವೇದಿಕೆನಲ್ಲೇನೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಉಸ್ತು ನಮ್ಮ ಹೈಯರ್ ಎಜುಕೇಶನ್ ಉನ್ನತ ಶಿಕ್ಷಣ ಸಚಿವರನ್ನು ಆ ಪ್ರೋಗ್ರಾಮ್ ಕರೆದು ಅಲ್ಲೇ ನಮ್ಮ ರಿಪೋರ್ಟ್ ನ ಕೊಡುವಂತ ಒಂದು ಕಾರ್ಯಕ್ರಮವನ್ನ ಮಾಡ್ಬೇಕು ಅಂತ ನಾವೆಲ್ಲ ಪ್ಲಾನ್ ಮಾಡಿ ಇದೀವಿ ಸರ್.
ಪತ್ರಿಕಾಗೋಷ್ಠಿಯಲ್ಲಿ ಭಾರತೀಯ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅನ್ವಿತ್ ಕಟೀಲ್, ರಾಷ್ಟ್ರೀಯ ಸಂಯೋಜಕ ಋತ್ವಿಕ್ ರವಿ ಪುಣ್ಯ, ಜಿಲ್ಲಾಧ್ಯಕ್ಷ ಸುಪ್ರೀತ್ ಗೌಡ, ಉಪಾಧ್ಯಕ್ಷ ಅಭಿಲಾಷ್ ಇತರರು ಉಪಸ್ಥಿತರಿದ್ದರು. Srinivas, TV forty six Malenadu news, Hassan.